ನಾನು ಇವತ್ತು ನಾಟಿ ಕೋಳಿ ಮತ್ತು ಇಟ್ಕಿದ ಬೇಳೆ ಹಾಕಿ ಸಾಂಬಾರು ಮಾಡೋದನ್ನು ಮಾಡ್ತಾಯಿದ್ದೀನಿ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ನೋಡೋಣ. ಹುಚ್ಚೆಳ್ಳು ಅಂತಾರೆ ಕೆಲವರು, ಗುರೆಳ್ಳು ಅಂತಾರೆ ಕೆಲವರು, ಕೂರೆಸಾಣಿ ಅಂತಾರೆ. ನಾವು ನಮ್ಮ ಕಡೆ ಇದನ್ನು ಹುಚ್ಚೆಳ್ಳು ಅಂತಾರೆ. ಇದನ್ನು ನಾನು ನುಣ್ಣಗೆ ರುಬ್ಕೊಳ್ತೀನಿ. ನಾಟಿ ಕೋಳಿನ ನಾನು ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಇವಾಗ ಸ್ವಲ್ಪನೇ ಎಣ್ಣೆ ಹಾಕೊಂಡಿದ್ದೀನಿ ಇದಕ್ಕೆ ಪಾತ್ರೆಗೆ. ನಾನು ಇಟ್ಕಿದ ಬೇಳೆನ ಹಾಕ್ತಾಯಿದ್ದೀನಿ. ಇದನ್ನು ಫ್ರೈ ಮಾಡ್ಕೋಬೇಕು. ಒಂದು ಕಪ್ ಇಟ್ಕಿದ ಬೇಳೆ ಹಾಕೊಳ್ತಾ ಇದ್ದೀನಿ. ಎಲ್ಲ ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾಯಿದ್ದೀನಿ. ಒಂಚೂರು ಉಪ್ಪು ಹಾಕ್ತೀನಿ. ಫ್ರೈ ಆಗಬೇಕು. ಹುಚ್ಚೆಳ್ಳನ್ನು ಅಷ್ಟೇ ನಾನು ಇವಾಗ ನುಣ್ಣಗೆ ರುಬ್ಕೊ ಬಂದಿದ್ದೀನಿ. ಎಷ್ಟು ನೈಸಿದೆ. ನಾನೇನು ಸೋಸಿ ಇದ್ರ ಸಿಪ್ಪೆ ತೆಗಿಯಲ್ಲ. ಕೆಲವರು ಇಷ್ಟ ಇಲ್ಲ ಅಂತ ಸೋದಿಸ್ಬಿಟ್ಟು ಸಿಪ್ಪೆ ಸಹ ತೆಕ್ಕೋಬೋದು. ನಾನು ತೆಗಿಯಲ್ಲ, ಹಾಗೆ ಹಾಕ್ತೀನಿ. ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಹಾಗೆ ಇವಾಗ ಶೀತ, ಸ್ವಲ್ಪ ಕೋಲ್ಡ್ ಅಲ್ಲ, ಇವಾಗೆಲ್ಲ ಮಂಜು ಸುರಿತಾ ಇರೋದ್ರಿಂದ ಹುಚ್ಚೆಳ್ಳು ಅಥವಾ ಕೂರೆಸಾಣಿ ಅಥವಾ ಉರ್ಗಾಳು, ಉರೆ ಎಳ್ಳು ಮೂರಲ್ಲಿ ಯಾವುದಾದ್ರೂ ಅನ್ಕೋಬೋದು. ಅದು ಸ್ವಲ್ಪ ಹೀಟ್ ಇರೋದ್ರಿಂದ ಈ ಕೋಲ್ಡ್ಗೆ ತುಂಬಾ ಒಳ್ಳೆಯದದು. ಮಂಜು ಬೀಳ್ತಾ ಇದೆಯಲ್ಲ, ಇದನ್ನು ಮಟನಲ್ಲಿ ಹಾಕಿ ಮಾಡ್ಬೋದು. ನಾನು ಮಟನ್ನು ಈ ಆದಷ್ಟು ನಾನು ಡಿಸೆಂಬರು ಮತ್ತು ಜನ್ವರಿ ಒಂದು 15 ಡೇಸ್ವರೆಗೂ ನಾನು ಮಟನ್ನ ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಅದಕ್ಕೆ ನಾಟಿ ಕೋಳಿಗೆ ಹಾಕಿ ನಾನು ಮಾಡ್ತಾಯಿದ್ದೀನಿ. ಇದು ಕಾಳಿಗೆ ನಾನು ಹುಚ್ಚೆಳ್ಳು ಹಾಲನ್ನು ಹಾಕಿ ಕುದಿಸ್ಕೊಂಡ್ರೆ ಆ ಖಾರ ಬೆಂದಿರುತ್ತಲ್ಲ, ಅದನ್ನು ಹಾಕೋಬೋದು. ಸ್ವಲ್ಪ ಉಪ್ಪು, ಅರಿಶಿನ ಪುಡಿ ಅಷ್ಟೇ ಹಾಕಿದ್ದೀನಿ. ಬೇಳೆ ನಾಟಿ ಕೋಳಿ ಸಾಂಬಾರು ರೆಡಿ ಇದೆ. ನಾನಿವಾಗ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಇದನ್ನು ತೆಳ್ಳಗೆ ಮಾಡಿದ್ದೀನಿ. ಮಟನ್ ಸಾರನ್ನ ಯಾವ ಥರ ನಾವು ತೆಳ್ಳಗೆ ಮಾಡ್ಕೊಳ್ತೀವಿ, ಕೆಲವರು ಗಟ್ಟಿ ಮಾಡ್ಬೋದು. ಹಂಗಾಗಿ ನಾನು ಮಾತ್ರ ತೆಳ್ಳಗೆ ಮಾಡ್ತೀನಿ ಮಟನ್ ಸಾರು. ಅದೇ ಥರನೇ ನಾನು ನಾಟಿ ಕೋಳಿ ಸಾಂಬಾರು, ನಾಟಿ ಕೋಳಿ ಮತ್ತು ಹಿಚ್ಕಿದ ಬೇಳೆ ಸಾಂಬಾರನ್ನ ಅದೇ ಥರ ನಾನು ಮಾಡ್ಕೊಂಡಿದ್ದೀನಿ. ನೋಡಿ, ನಾಟಿ ಕೋಳಿ ಮತ್ತು ಹಿಚ್ಕಿದ ಬೇಳೆ ಸಾಂಬಾರು ಹುಚ್ಚೆಳ್ಳು ಹಾಲು ಹಾಕಿ ನಾನು ಡಿಫ್ರೆಂಟಾಗಿ ಮಾಡಿದ್ದೀನಿ ಇವತ್ತು. ಕೂಗ್ಸೋದು ಸ್ವಲ್ಪ ಲೇಟಾಗುತ್ತೆ ಬೇಯೋದಿದು, ಕುಕ್ಕರಲ್ಲೇ ಬೇಯಿಸಬೇಕು. ಆಮೇಲೆ ನಾನು ಹೇಗೆ ಮಾಡೋದು ಅಂತ ತೋರಿಸಿದ್ದೀನಲ್ವ ಸ್ನೇಹಿತರೆ. ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ಲೈಕ್ ಮಾಡಿ. ನನ್ನ ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.